ನನ್ನ ಟೆರೆಸ್ ಗಾರ್ಡನಿಂಗ್ಗೆ ಸ್ವಾಗತ. ನಾನು ಪಾಟಿನಲ್ಲಿ ಚಿಂತಾಮಣಿ ಚೆಂಡು ಹೂಗಳನ್ನು ಬೆಳೆಸಿದ್ದೆ. ಇದು ಗಾತ್ರದಲ್ಲಿ ಚಿಕ್ಕದಾಗಿರೋದ್ರಿಂದ ಇದನ್ನ ಚಿಂತಾಮಣಿ ಚೆಂಡು ಹೂ ಅಂತ ಕರೀತಾರೆ. ಇದು ತುಂಬಾ ಸುಂದರವಾಗಿರುತ್ತೆ. ಇದನ್ನ ಅಲಂಕಾರಿಕ ವಸ್ತುವಾಗಿ ಬಳಸ್ತಾರೆ. ಹಾರದಲ್ಲಿ ಮುಖ್ಯವಾಗಿ ಹಾರ ತಯಾರಿಕೆಯಲ್ಲಿ ಆಕರ್ಷಕವಾಗಿ ಕಾಣೋದಿಕ್ಕೆ ಇದನ್ನ ಬಳಸ್ಕೊಳ್ತಾರೆ. ಮಧ್ಯೆ ಮಧ್ಯೆ ಪೋಣಿಸಿ ಚೆನ್ನಾಗಿ ಮಾಡ್ತಾರೆ. ಇದು ತುಂಬಾ ಸುವಾಸನೆಯಿಂದ ಕೂಡಿರುತ್ತೆ. ಮತ್ತೆ ನಿತ್ಯ ಪೂಜೆಗೂ ಕೂಡ ನಾವು ಇದನ್ನ ಬಳಸ್ಕೊಳ್ಬೋದು. ಈ ಇದು ತುಂಬಾ ಗಿಡದ ತುಂಬಾ ಹೂಗಳನ್ನ ಬಿಡುತ್ತೆ. ನಾನಿವತ್ತು ಪಾಟಲ್ಲಿ ಬೆಳೆಸ್ಕೊಂಡಿದ್ರು ತುಂಬಾ ಹೂ ಬಿಟ್ಟಿದೆ. ನಾನು ಅದನ್ನ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಸಿಯಾಗಿ ಬಿಡಿಸ್ಬೋದು. ಈಗಂದ್ರೆ ಪಟ್ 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 ಅಂತ ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಯೆಲ್ಲೋ ಕಲರ್ ಕೂಡ ಇರುತ್ತೆ. ಇದು ಕೆಂಪು ಮಿಶ್ರಿತ ಹಳದಿ ಬಣ್ಣದಿಂದ ಕೂಡಿದೆ. ಆರೆಂಜ್ ಇರುತ್ತೆ ಇದರಲ್ಲಿ, ಬೇರೆ ಬೇರೆ ಬಣ್ಣಗಳೆಲ್ಲ ಇರುತ್ತೆ ಇದರಲ್ಲಿ. ಇನ್ನು ದಪ್ಪ ಗಾತ್ರದಲ್ಲಿ ಹಳದಿ, ಕೆಂಪು, ಕಿತ್ತಳೆ ಬಣ್ಣಗಳ ಚೆಂಡುಗಳು ಇರುತ್ತೆ. ಇದರಲ್ಲಿ ದಳಗಳು ತುಂಬಾ ಹತ್ತತ್ರ ಇರುತ್ತೆ. ಇವತ್ತು ಇಷ್ಟು ಹೂ ಸಿಕ್ಕಿದೆ ನನಗೆ. ತುಂಬಾ ಹೂ ಬಿಡುತ್ತೆ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ.